ಸರ್, ಇದು ಬಂದು ನಮ್ಮದು ಶ್ರೀ ನಾಡದೇವತೆ ಅಣ್ಣಮ್ಮ ತಾಯಿ ಗೆಳೆಯರ ಬಳಗ ಅಂತ ಮಾಡ್ತಾ ಇರೋದು. ಸತತ 10ನೇ ವರ್ಷ ಆಚರಿಸ್ತಾ ಇರೋದು ನಾವು. ಪ್ರತಿ ವರ್ಷದಂತೆ ನಮ್ಮ ಸ್ನೇಹಿತರೆಲ್ಲ ಸಹಕಾರದಿಂದನೇ ನಾವು ಈ ಫಂಕ್ಷನ್ ಮಾಡ್ಕೊಂಡು ಬಂದಿದ್ದೀವಿ. ಒಂದು ಈ ಸಕ್ಸಸ್ ಆಗಬೇಕು ಅಂದರೆ ನಮ್ಮ ಸ್ನೇಹಿತರೇ ಕಾರಣ. ಇನ್ನೂ ಮುಂದೆ ಇನ್ನೂ ನಾವು 25 ವರ್ಷ, 50 ವರ್ಷ ಮಾಡಬೇಕಂತ ನಮ್ಮ ಆಸೆ ಐತೆ. ನಮ್ಮ ಮಕ್ಕಳು ಮರಿಯೆಲ್ಲ ಇದನ್ನೇ ಮುಂದುವರ್ಸ್ಬೇಕು ಅನ್ನೋದು ನಮಗೆ ಒಂದು ಕನಸು ಕೂಡ ಇದೆ. ಯಾಕಂದರೆ ನಮ್ಮದು ಸಂಸ್ಕೃತಿ ಇದೆಲ್ಲ. ಬೆಂಗಳೂರು ಹಳ್ಳಿಲೇ ಮಾಡೋದು ಬೇರೆ, ಬೆಂಗಳೂರು ಮಾಡೋದಂದರೆ ಅದೊಂದು ಗೊತ್ತಲ್ಲ. ಈಗಿನ ಕಾಲದಲ್ಲಿ ಯಾರೂ ಆ ಥರ ಎಲ್ಲ ಮಾಡ್ತಾ ಇಲ್ಲ, ಒಂದು ಸಂಸ್ಕೃತಿನ ಕಾಪಾಡ್ತಾ ಇಲ್ಲ. ನಾವು ಕಾಪಾಡಬೇಕನ್ನೋ ಒಂದು ಆಸೆ ಇದೆ, ಹಿಂಗೆ ಉಳ್ಸ್ಕೋತೀವಿ. ಇವತ್ತು ಸಂಜೆ ನಮಗೆ ದೀಪೋತ್ಸವ ಇದಿದೆ ಪ್ರೋಗ್ರಾಮ್ ಒಂದು 7:30ಗೆ, ಎಲ್ಲರೂ ಬರಬೇಕು. ನಾಳೆ ಕೂಡ ಒಂದು ಕೇರಳದಿಂದ ಒಂದು ತಂಡ ಬರ್ತಾ ಇದೆ. ಆ ತಂಡ ಅವ್ರದ್ದೇ ಆದ ಒಂದು ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ಒಂಥರ ಕಾಂತಾರ ಸಿನಿಮಾದಲ್ಲಿ ನೋಡಿರೋದು ಆ ಥರ. ನಿಮಗೆ ಮೂರನೇ ದಿನ ಬಂದು ಭಾನುವಾರ ಅನ್ನದಾನ ಇದೆ. ಸಂಜೆ ಬಂದು ವೀರಗಾಸೆ ಮುಂತಾದ ಕಾರ್ಯಕ್ರಮಗಳಿದೆ. ಎಲ್ಲ ಸ್ನೇಹಿತರುಗಳು, ಬಂಧು ಮಿತ್ರರು ಎಲ್ಲರೂ ಬರಬೇಕಂತ ಕೇಳ್ಕೊತೀವಿ ಸರ್. ನಾವು 10ನೇ ವರ್ಷ ಸರ್, ಇದು 10ನೇ ವರ್ಷದ್ದು. ಕರೋನಾ ಟೈಮಲ್ಲಿ ನಿಲ್ಲಿಸಿದ ನಾವು, ಈಗ ಲಾಸ್ಟ್ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ ಮತ್ತೆ ಈಗ 10ನೇ ವರ್ಷ ಆಚರಿಸ್ತಾ ಇದ್ದೀವಿ. ನಮ್ಮ ಹೆಸರು ಕಿರಣ್ ಅಂತ ಸರ್. ಸರ್, ನಾವು ಬಂದು ನ್ಯೂಸ್ ಮೀಡಿಯಾದಲ್ಲಿ ಕೆಲಸ ಮಾಡೋದು, ನ್ಯೂಸ್ ಪೇಪರ್ ಕೆಲಸ ಮಾಡೋದು ನಾವು.
ನಾವು 10 ವರ್ಷದಿಂದ ಅಣ್ಣಮ್ಮ ತರ್ತಾ ಇದ್ದೀವಿ. ನಮಗೆ ದೇವರು ತುಂಬ ಒಳ್ಳೇದು ಮಾಡ್ಕೊಂಬರ್ತಾರೆ. ವರ್ಷ ವರ್ಷ ನಮಗೆ ಹೆಚ್ಚಿಸ್ತಾ ಬಂದಿದ್ದಾಳೆ ತಾಯಿ ನಮ್ಮಮ್ಮ. ನಾವು ಆ ಯಮ್ಮನಿಗೆ ದೇವರು ಯಾವಾಗೂ ನಮ್ಮ ಹುಡುಗರನ್ನ, ನಮ್ಮ ಇದನ್ನು ಈ ಬ್ಯಾಂಕ್ ಕಾಲೋನಿ ಸೀತಾ ಸರ್ಕಲ್ನ ಸುಶಿತ್ರವಾಗಿಡಲಿ ಅಂತ ನಾನು ದೇವ್ರನ್ನ ಕೇಳ್ಕೊತೀನಿ. ವರ್ಷ ವರ್ಷ ಅಣ್ಣಮ್ಮ ಇದೇ ಥರ ನಮ್ಮ ಏರಿಯಾಗೆ ಬರಬೇಕು, ನಾವು ಇದೇ ಥರ ಪೂಜೆ ಮಾಡಬೇಕು, ದೇವ್ರನ್ನ ನಾವು ಇದೇ ಥರ ಕಂಟಿನ್ಯೂಸ್ ಆಗಿ ನಮಗೆ ಶಕ್ತಿ ಕೊಡಲಿ ಆ ಯಮ್ಮ ಅಂತ ನಾವು ಕೇಳ್ಕೊತೀವಿ. ಇದು ಮಂಜುನಾಥ ಫೀಲ್ಡಿಂದ ಚಿಕ್ಕ ಚಿಕ್ಕ ಹುಡುಗರು ಸೇರ್ಕೊಂಡು ಮಾಡ್ತಾ ಇರೋದು. ನಾವೆಲ್ಲೂ ಫಾನ್ಸರ್ ಇಲ್ಲ, ಏನೂ ಇಲ್ಲ, ಅವರವರೇ ಹಾಕ್ಕೊಂಡು ಹರೀಶ, ರಕ್ಷಿತು, ದಿಲೀಪ, ಪ್ರಹ್ಲಾದ, ಪ್ರತಿಯೊಬ್ಬರೂ, ದೀಪು ಅನ್ನೋ ಪ್ರತಿ ಹುಡುಗರು, ತುಂಬ ಹುಡುಗರು ಇದ್ದಾರೆ. ನಾವೇ ಹಾಕ್ಕೊಂಡು ಮಾಡ್ತಾ ಇರೋದು ಇದು. ಯಾರ ಹತ್ರನೂ ನಾವು ರೋಡ್ ಹೋಗಿ ಕಲೆಕ್ಷನ್ ಮಾಡಲ್ಲ, ಇನ್ನೊಂದು ಮಾಡಲ್ಲ. ಎಲ್ಲ ಹುಡುಗರು ಸ್ವಂತ ಮನೆಯವ್ರ ಹತ್ರನೂ ನಾವು ಹೋಗಿ ಕೇಳಲ್ಲ. ನಾವು ಸ್ವಂತ ನಾವು ನಿಂತ್ಕೊಂಡು ನಮ್ಮ ಹುಡುಗರು ಏನವರು ಎಲ್ಲ ಫೀಲ್ಡ್ ಹುಡುಗರು ಸೇರಿ ಇದನ್ನು ನಾವು ನಡ್ಸ್ಕೊಂಡು 10 ವರ್ಷದಿಂದ ಬರ್ತಾ ಇದ್ದೀವಿ. ಆ ತಾಯಿ ಅಣ್ಣಮ್ಮ ನಮಗೆ ಇದೇ ಥರ ಶಕ್ತಿ ಕೊಡಲಿ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡಿ ಕೇಳ್ಕೊತೀವಿ. ಇಲ್ಲೆಲ್ಲ ನಾವು ಒಂದು 50 ಜನ ಆಗ್ತೀವಿ ಸರ್, 50 ಜನ ಆಗ್ತೀವಿ. ಉಮಾ ಅಂತ.